ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, Nagarikate bareda ಜರವಾ ಚಿತ್ರ, Rahamath tarikere ಇವರು ಬರೆದಂತಹ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ನೋಡಿ, ಜರವಾ ಜನಾಂಗದ ಬದುಕು ಪ್ರತಿರೋಧಗಳ ಕುರಿತು ಬರೆಯಿರಿ ಅಥವಾ ಆಧುನಿಕ ನಾಗರಿಕ ಸಮಾಜ ಬುಡಕಟ್ಟು ಸಮುದಾಯಗಳ ನಡುವಣ ಸಂಘರ್ಷವನ್ನು Nagarikate bareda ಜರವಾ ಚಿತ್ರ ಹೇಗೆ ಚಿತ್ರಿಸಿದೆ? ಮೂರನೇ ಪ್ರಶ್ನೆ, ಆಧುನಿಕ ಅಂಡಮಾನ್ ಸಮಾಜದೊಂದಿಗೆ ಜರವಾ ಸಮುದಾಯ ಮುಖಾಮುಖಿಯಾಗುತ್ತಿರುವ ಬಗೆಯನ್ನು ವಿವರಿಸಿ. ಈ ಮೂರು ಪ್ರಶ್ನೆಗಳಲ್ಲಿ ಯಾವುದೇ ಒಂದು ಪ್ರಶ್ನೆ ಬಂದರೂ ಕೂಡ ನಾನೀಗ ಯಾವ ಉತ್ತರವನ್ನು ನಿಮಗೆ ಓದಿ ಹೇಳ್ತೇನೋ ಆ ಉತ್ತರವನ್ನು ನೀವು ಬರೆಯುತ್ತಾ ಹೋಗಿ. ವಿದ್ಯಾರ್ಥಿಗಳೇ, ಜರವ ಅಥವಾ ಜರ್ವ ಅಕಬಿಯ ಭಾಷೆಯಲ್ಲಿ ಇತರ ಜನರು ಅಥವಾ ಅಪರಿಚಿತರು ಅನ್ನುವಂತಹ ಒಂದು ಅರ್ಥವನ್ನು ಕೊಡ್ತದೆ. ಈ ಜರವ ಬುಡಕಟ್ಟಿನ ಬಗೆಗೆ ಅಂಡಮಾನ್ ದ್ವೀಪದಲ್ಲಿ ಎಲ್ಲಿ ಹೋದರೂ ಕೂಡ ಈ ಆದಿವಾಸಿಗಳಾದಂತಹ ಜರವಾಗಳ ಬಗ್ಗೆ ಚಿತ್ರವಿಚಿತ್ರ ಕತೆಗಳಿವೆ. ಜರವಾಗಳು ಸೆಂಟಿನೇಲಿಸರು, ಓಂಗಿಗಳು, ಗ್ರೇಟ್ ಅಂಡಮಾನಿಗರು, ನಿಕೋಬಾರಿಗಳು, ಶಾಂಪೇನರು ಇವರೆಲ್ಲರೂ ಕೂಡ ಅಂಡಮಾನಿನಲ್ಲಿ ಇರುವಂತಹ ಆದಿವಾಸಿಗಳು. ನಿಜವಾಗಿ ಈ ಒಂದು ನಾಡು ಊಹೆಗೆ ಸಿಕ್ಕದಷ್ಟು ವರ್ಷಗಳಿಂದಲೂ ಇಲ್ಲಿನ ಬುಡಕಟ್ಟುಗಳಿಗೆ ಸೇರಿತ್ತು. ದಟ್ಟವಾದಂತಹ ಅರಣ್ಯಗಳಿಂದ ಕೂಡಿದ ಈ ದ್ವೀಪ ಸಮೂಹಗಳನ್ನು ಈಸ್ಟ್ ಇಂಡಿಯಾ ಕಂಪನಿ, ಅಂದರೆ ಬ್ರಿಟಿಷರಿಗೆ ಸೇರಿದಂತಹ ಕಂಪನಿ, ಬ್ರಿಟಿಷರು ಅಲ್ಲಿ ಆಕ್ರಮಿಸಿಕೊಂಡಿರುವಂಥದ್ದು. ಎರಡನೆಯ ಮಹಾಯುದ್ಧದ ಕಾಲಕ್ಕೆ ಜಪಾನಿಯರು ಬ್ರಿಟಿಷರನ್ನು ಈ ದ್ವೀಪಗಳನ್ನು ತಮ್ಮ ವಶವಾಗಿ ಇರಿಸಿಕೊಳ್ಳದ ಹಾಗೆ, ವಶಪಡಿಸಿಕೊಳ್ಳದಂತೆ ತಾತ್ಕಾಲಿಕವಾಗಿ ಇದನ್ನು ತಡೆ ಹಿಡಿದಿದ್ರು. ಇದನ್ನು ಬಿಟ್ಟರೆ 200 ವರ್ಷಗಳ ಕಾಲ ಇವು ಬ್ರಿಟಿಷರ ತೆಕ್ಕೆಯಲ್ಲಿತ್ತು, ಅಂದರೆ ಬ್ರಿಟಿಷರ ವಶದಲ್ಲಿತ್ತು. ಭಾರತದಂತಹ ದೊಡ್ಡ ನಾಡನ್ನು ಈ ಎಷ್ಟೇ ರಾಜರು ಕೂಡ ವಶಪಡಿಸಿ ಗೆದ್ದುಕೊಂಡಿದ್ರು, ಅಂತಹ ರಾಜರನ್ನು ಗೆದ್ದುಕೊಂಡಿದ್ದಂತಹ, ಅಂದರೆ ಭಾರತದಲ್ಲಿ ಇರುವಂತಹ ಅನೇಕ ರಾಜರನ್ನು ಈ ಬ್ರಿಟಿಷರು ಗೆದ್ದುಕೊಂಡಿದ್ರು, ನಿಮಗೆಲ್ಲ ಗೊತ್ತಿದೆ.
ಅದೇ ಬ್ರಿಟಿಷರು ಅಂಡಮಾನ್ ದ್ವೀಪಗಳನ್ನು ಚಿಟಿಕೆ ಹೊಡೆದಂತೆ, ಅಂದರೆ ಕ್ಷಣ ಮಾತ್ರದಲ್ಲಿ ಅವರು ವಶಪಡಿಸಿಕೊಂಡರು. ಬ್ರಿಟಿಷರು ತಮ್ಮ ಈ ಸಮುದಾಯವನ್ನು, ತಮ್ಮ ಅರಣ್ಯವನ್ನು ಅಥವಾ ತಮ್ಮ ಜಾಗವನ್ನು ಈ ಬ್ರಿಟಿಷರು ಆಕ್ರಮಿಸಿಕೊಳ್ಳುವ ಮೊದಲು ಈ ಬುಡಕಟ್ಟು ಸಮುದಾಯಗಳು ಬಿಳಿ ತೊಗಲಿನ ಯಾವುದೇ ಅಪರಿಚಿತರಿದ್ದರೂ ಕೂಡ, ಅಂದರೆ ಬ್ರಿಟಿಷರು ಬಂದರು, ಸ್ನೇಹ ಭಾವದಿಂದ ಅವರನ್ನು ಕಂಡವರು. ಯಾವಾಗ ಬ್ರಿಟಿಷರು ಅವರ ಸ್ಥಳಗಳನ್ನು, ಅವರ ಜಾಗವನ್ನು ಆಕ್ರಮಿಸಿಕೊಳ್ಳಲು, ಅಂದರೆ ಖಾಯಮಾಗಿ ಆಕ್ರಮಿಸಿಕೊಳ್ಳಲು ತೊಡಗಿದ್ದರು, ಅಂದಿನಿಂದ ಇವರು, ಈ ಬುಡಕಟ್ಟು ಜನರು ತಮ್ಮ ಕಾಡನ್ನು ಬೇರೆಯವರು ವಶಪಡಿಸಿಕೊಳ್ಳದಂತೆ ಪ್ರತಿರೋಧವನ್ನು ಒಡ್ತಾ ಹೋಗ್ತಾರೆ. ಯಾವತ್ತೂ ಕೂಡ ಈ ಬುಡಕಟ್ಟು ಜನಾಂಗದವರು ತಮ್ಮ ಜಾಗ, ತಮ್ಮ ಊರಿನ ಬಗ್ಗೆ ಒಂದು ರೀತಿಯ ಹಕ್ಕು ಪ್ರಜ್ಞೆ ಇರ್ತದೆ. ಅಂದರೆ ಅವರಿಗೆ ವಾತ್ಸಲ್ಯ ಭಾವನೆ ಇರ್ತದೆ, ತಮ್ಮದೇ ಜಾಗ ಅನ್ನುವಂಥ ಒಂದು ಪ್ರೀತಿ ಇರ್ತದೆ. ಯಾವಾಗ ಇತರರು ಬಂದು ತಮ್ಮ ಆ ಜಾಗದ ಮೇಲೆ ಯಾವಾಗ ಅವರು ಆಕ್ರಮಣವನ್ನು ಮಾಡಲು ತೊಡಗುತ್ತಾರೋ ಅಲ್ಲಿಂದ ಜರಾವಗಳು ಸಂಘರ್ಷ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ಟ್ರೇಟ್ ದ್ವೀಪದ ಗ್ರೇಟ್ ಅಂಡಮಾನಿಗರು ಹಾಗೂ ಲಿಟಲ್ ಅಂಡಮಾನಿ ಓಂಗಿಗಳು ಬಿಳಿಯರ ಜೊತೆಗೆ ಸ್ನೇಹದಿಂದ ಇರಲಿಕ್ಕೆ ನಿರ್ಧಾರ ಮಾಡ್ತಾರೆ. ಆದರೆ ಜರವಗಳು ಮಾತ್ರ ಬ್ರಿಟಿಷರೊಂದಿಗೆ ಸಂಘರ್ಷಕ್ಕೆ ನಿಲ್ತಾರೆ, ಅಂದರೆ ಹೋರಾಟಕ್ಕೆ ನಿಲ್ತಾರೆ. ಈ ಬ್ರಿಟಿಷರ ಕೈಯಲ್ಲಿ ಆಧುನಿಕ ಶಸ್ತ್ರಾಸ್ತ್ರಗಳು ಇದ್ವು. ಹಾಗಾಗಿ ಈ ಜರಾವಗಳಿಗೆ ಏನೂ ಮಾಡುವ ಹಾಗೆ ಇರಲಿಲ್ಲ, ಅಂದರೆ ಅವರ ಹತ್ತಿರ ಅಂತಹ ಆಯುಧಗಳು ಇರಲಿಲ್ಲ. ಹೇಗೆ ಈ ಬ್ರಿಟಿಷರ ವಿರುದ್ಧ ಅವರು ಜರಾವಗಳು ಪ್ರತಿರೋಧ ಪಡಿಸಿದ್ರು ಅಂದರೆ, ಗೂಡಿನ ಕಡೆಗೆ ನುಗ್ಗುವಂತಹ ಕಾಡು ಕೋಣಕ್ಕೆ ಗುಬ್ಬಚ್ಚಿಗಳು, ಅಂದರೆ ಸಣ್ಣ ಗಾತ್ರದ ಹಕ್ಕಿಗಳು ಪ್ರತಿರೋಧ ಒಡ್ಡುವ ಹಾಗೆ ಆಯಿತು, ಸಂಘರ್ಷ ಮಾಡುವ ಹಾಗೆ ಆಯಿತು. ಬ್ರಿಟಿಷರ ಎದುರಿಗೆ ಜರಾವಗಳು ಸಂಘರ್ಷ ಮಾಡಿದ್ದು. ಜರಾವಗಳಿಗೂ ಬ್ರಿಟಿಷರಿಗೂ ಈ ಕದನ ನಡೆದದ್ದು ಅಬರ್ದೀನ್ ಬಾಜಾರಿನಲ್ಲಿ 1856ರಲ್ಲಿ. ಈ ಅಬರ್ದೀನ್ ಬಾಜಾರಿನ ಮೂರು ರಸ್ತೆ ಕೂಡುವಲ್ಲಿ ಹುತಾತ್ಮರ ಸ್ಮಾರಕ ಇದೆ ಅಂತೆ. ಅದು 1856ರಲ್ಲಿ ಜರಾವಗಳು ಬ್ರಿಟಿಷರ ವಿರುದ್ಧ ಹೋರಾಡಿ ಪ್ರಾಣವನ್ನು ತೆತ್ತಂತಹ ಜಾಗ ಅದು. ಅಬರ್ದೀನ್ ಬಾಜಾರ್ನಲ್ಲಿರುವ ಪೊಲೀಸ್ ಠಾಣೆಯನ್ನು ಜರಾವಗಳು ಹೋರಾಟದಿಂದ ವಶಪಡಿಸಿಕೊಂಡಿದ್ದರು.
ಆದರೆ ಈ ಕದನ ಮುಗಿದದ್ದು ಜರಾವಗಳ ಮಾರಣ ಹೋಮದಲ್ಲಿ. ಅಂದರೆ ಬ್ರಿಟಿಷರು ಅವರ ಪ್ರಾಣವನ್ನು ತೆಗಿತಾ ಹೋಗ್ತಾರೆ. ಯಾಕೆ ಅವರು ಸುಲಭವಾಗಿ, ಜರಾವಗಳು ಸುಲಭವಾಗಿ ಬ್ರಿಟಿಷರು ಅವರನ್ನು ಯಾಕೆ ಸಾಯಿಸಿದ್ರು ಅಂದರೆ ಅದಕ್ಕೊಂದು ಕಾರಣ ಕೊಡ್ತಾರೆ. ಸೆಲ್ಯುಲರ್ ಜೈಲಿನಿಂದ ತಪ್ಪಿಸಿಕೊಂಡಿದ್ದಂತಹ ಖೈದಿ ದೂದಾನಾಥ್ ತಿವಾರಿ ಅವನು ಮಾಡಿದ ಮೋಸದಿಂದಾಗಿ ಜರಾವಗಳು ನಾಶವಾದರು, ಅವರು ಸಾಯ್ತಾರೆ. ಹೇಗೆ ಅವನು ಮೋಸ ಮಾಡಿದ ಅಂದರೆ, ದೂದನಾಥ್ ಯಾವಾಗ ಜೈಲಿನಿಂದ ತಪ್ಪಿಸಿಕೊಂಡು ಕಾಡಿಗೆ ಬಂದನೋ ಆಗ ಜರಾವಗಳು ಅವನನ್ನು ಕೊಲ್ಲದೆ ಅವನಿಗೆ ತಮ್ಮ ಗುಂಪಿನಲ್ಲಿ ಆಶ್ರಯವನ್ನು ಕೊಟ್ಟಿದ್ರಂತೆ. ಹಾಗೆ ಅವನಿಗೆ ತಮ್ಮ ಜನಾಂಗದ ಹೆಣ್ಣನ್ನು ಕೊಟ್ಟು ಅವರೇ ಮದುವೆ ಕೂಡ ಮಾಡಿಸಿದ್ರು. ಆದರೆ ಈ ದೂದಾನಾಥ್ ಇದ್ದಾನಲ್ಲ, ಅವನು ರಾತ್ರೋರಾತ್ರಿ ಬ್ರಿಟಿಷರಿಗೆ ಈ ಜರಾವಗಳು ಬ್ರಿಟಿಷರ ವಿರುದ್ಧ ಸಂಘರ್ಷ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿಯನ್ನು ಬ್ರಿಟಿಷರಿಗೆ ರಾತ್ರೋರಾತ್ರಿ ಕೊಟ್ಟು ಬಿಟ್ಟಿದ್ದ. ಈ ವಿಶ್ವಾಸದ್ರೋಹ ಜರಾವಗಳನ್ನು ಕಂಗೆಡಿಸಿ ಬಿಡ್ತದೆ. ಹಾಗಾಗಿ ಅವರು ನಾಗರಿಕ ಸಮಾಜದಿಂದ ಶಾಶ್ವತವಾಗಿ ದೂರ ಉಳಿಯುತ್ತೇವೆ ಅನ್ನುವಂಥ ನಿರ್ಧಾರವನ್ನು ಅವರು ಕೈಗೊಳ್ತಾರೆ. ಇಂದಿಗೂ ಕೂಡ ನಾಗರಿಕ ಸಮಾಜ ಅವರನ್ನು ಸಂಪರ್ಕಿಸಲು ಒಂದು ಪ್ರಯತ್ನ ಮಾಡಿದರೂ ಕೂಡ ಅವರು ಮಾತ್ರ ಪ್ರತಿರೋಧವನ್ನು ಒಡ್ತಾ ಇದ್ದಾರೆ. ಬುಡಕಟ್ಟು ಬದುಕಿನಲ್ಲಿ ತನ್ನ ಮಧ್ಯಪ್ರವೇಶದ ಬಗೆಗೆ ನಾಗರಿಕ ಸಮಾಜ ಎರಡು ಬಣವಾಗಿ ಹೋಗಿದೆ, ಎರಡು ಗುಂಪುಗಳಾಗಿದೆ ಅಂತೆ. ಯಾಕೆಂದರೆ ಒಂದು ಗುಂಪಿನವರು ಹೇಳ್ತಾರೆ, ಬುಡಕಟ್ಟುಗಳನ್ನು ಅವರ ಪಾಡಿಗೆ ಬಿಟ್ಟು ಬಿಡಬೇಕು, ನಾಗರಿಕ ಸಮಾಜಕ್ಕೆ ಅವರನ್ನು ಕರ್ಕೊಂಡು ಬರಬೇಕಾಗಿಲ್ಲ ಅಂತ ಒಬ್ಬರು ಹೇಳಿದರೆ, ಇನ್ನೊಬ್ಬರು ಹೇಳ್ತಾರೆ, ಇನ್ನೊಂದು ಗುಂಪು ಹೇಳ್ತದೆ, ನಾಗರಿಕ ಸಮಾಜ ಈಗ ಏನು ಸುಖವನ್ನು, ಆಧುನಿಕತೆಯನ್ನು ಅನುಭವಿಸ್ತಾ ಇದೆಯೋ ಅದರಿಂದ ಆ ಬುಡಕಟ್ಟು ಜನಾಂಗ ವಂಚಿತಗೊಳ್ತಾ ಇದೆ, ಹಾಗಾಗಿ ಅವರನ್ನು ಒಂದು ಪ್ರತ್ಯೇಕವಾಗಿ ಇರಿಸುವುದು ಸರಿಯಲ್ಲ ಅಂತ ಹೇಳ್ತಾರೆ. ಅವರನ್ನು ಅವರ ಪಾಲಿಗೆ ಬಿಡುವುದು ಮಾನವೀಯತೆ, ಆದರೆ ಅವರನ್ನು ಮುಖ್ಯವಾಹಿನಿಗೆ ತರಬೇಕು. ಹಾಗೆ ತಾರದೆ ಅವರನ್ನು ಪ್ರಾಣಿಗಳಂತೆ ಉಳಿಸಿಕೊಳ್ಳುವಂಥ ಕ್ರೌರ್ಯ. ಟ್ರೈಬಲ್ ಪ್ರೇಮ ಆಧುನಿಕತೆಯ ದ್ವೇಷವಾಗಬೇಕಿಲ್ಲ ಅನ್ನುವಂಥದ್ದು ಇನ್ನೊಂದು ವಾದ. ಅಂದರೆ ಜರವಗಳು ಆಧುನಿಕತೆಯನ್ನು ಒಪ್ಪುವುದಿಲ್ಲ, ಹಾಗಾಗಿ ಅವರನ್ನು ಹಾಗೆ ಬಿಟ್ಟು ಬಿಡಿ ಅನ್ನುವಂಥದ್ದು. ಇದೊಂದು ಸರಳವಾಗಿ ಸರಿಯೋ ತಪ್ಪೋ ಎನ್ನಲು ಬಾರದಂತಹ ಒಂದು ವಾಗ್ವಾದ, ಸಂಕೀರ್ಣವಾದಂತಹ ವಾಗ್ವಾದ. ಇಲ್ಲಿ ಬುಡಕಟ್ಟಿನವರೂ ಕೂಡ ನಮ್ಮಂತೆ ಆಧುನಿಕತೆಯನ್ನು ಅನುಭವಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಲೇಖನವನ್ನು ಬರೆದಿರುವಂಥದ್ದು. ವಿದ್ಯಾರ್ಥಿಗಳೇ, ಯಾವುದೇ ಪ್ರಶ್ನೆ ಬಂದರೂ ಕೂಡ ಈ ಉತ್ತರವನ್ನು ಬರೆಯಿರಿ. ಮುಂದೆ ಸಂದರ್ಭ ಯಾವುದೆಲ್ಲ ಬರ್ತದೆ ಅನ್ನುವಂಥ ನೋಡೋಣ. ಮೊದಲ ಪ್ರಶ್ನೆ, ಬ್ರಿಟಿಷರು ಅಂಡಮಾನ್ ದ್ವೀಪಗಳನ್ನು ಚಿಟಿಕೆ ಹೊಡೆದಂತೆ ವಶಪಡಿಸಿಕೊಂಡರು. ಸಂದರ್ಭ ಉತ್ತರ ನೋಡಿ. ಈ ಮೇಲಿನ ಸಾಲನ್ನು Rahamath ತರೀಕೆರೆಯವರ Nagarikate bareda ಜರವಾ ಚಿತ್ರ ಎನ್ನುವಂತಹ ಲೇಖನದಿಂದ ಆರಿಸಿಕೊಳ್ಳಲಾಗಿದೆ. ಜರಾವಗಳು ಹಾಗೂ ಬ್ರಿಟಿಷರ ನಡುವೆ ನಡೆದಂತಹ ಅಬರ್ದೀನ್ ಕದನದ ಬಗ್ಗೆ ವಿವರಿಸುವಂತಹ ಸಂದರ್ಭದಲ್ಲಿ ಲೇಖಕರು ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಮೊದಮೊದಲು ಜರಾವಗಳು ಬ್ರಿಟಿಷರು ಸ್ನೇಹದಿಂದಲೇ ಇದ್ದರು. ಆದರೆ ಬ್ರಿಟಿಷರು ಯಾವಾಗ ಆ ಸ್ಥಳದಲ್ಲಿ, ಆ ದ್ವೀಪಗಳಲ್ಲಿ ಖಾಯಮ್ಮಾಗಿ ಇರಲು ಪ್ರಯತ್ನಿಸಿದರು, ಶುರು ಮಾಡಿದರು, ಆಗ ಜರಾವಗಳು ತಮ್ಮ ಕಾಡನ್ನು ಈ ಬ್ರಿಟಿಷರು ಆಕ್ರಮಿಸಿಕೊಳ್ಳುತ್ತಾ ಇದ್ದಾರೆ ಎಂಬ ಭಾವನೆಯಿಂದ ಅವರೊಡನೆ ಕದನವನ್ನು ಮಾಡಬೇಕಾಯಿತು. ಭಾರತದಂತಹ ದೊಡ್ಡ ರಾಷ್ಟ್ರವನ್ನು ಸೋಲಿಸಿದ ಬ್ರಿಟಿಷರಿಗೆ ಅಂಡಮಾನ್ ದ್ವೀಪವನ್ನು ಗೆಲ್ಲುವುದು ಕಷ್ಟವಾಗಲಿಲ್ಲ. ಲೇಖಕರು ಈ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಇನ್ನು ಎರಡನೇ ಪ್ರಶ್ನೆ, ಜರಾವಗಳು ಪ್ರತಿರೋಧ ಮಾಡಿದಷ್ಟು ಅವರನ್ನು ಸಂಪರ್ಕಿಸಲು ನಾಗರಿಕ ಸಮಾಜ ಯತ್ನಿಸುತ್ತಾ ಇದೆ. ಉತ್ತರ ನೋಡಿ. ಈ ಮೇಲಿನ ಸಾಲನ್ನು Rahamath ತರೀಕೆರೆ ಅವರು ಬರೆದಂತಹ Nagarikate bareda ಜರವಾ ಚಿತ್ರ ಈ ಒಂದು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಅಬರ್ದೀನ್ ಕದನ ಜರಾವಗಳ ಮಾರಣಹೋಮದಲ್ಲಿ ಮುಕ್ತಾಯವಾಗುತ್ತದೆ. ಇದಕ್ಕೆ ಮೊದಲ ಕಾರಣ ದೂದನಾಥ್ ತಿವಾರಿ ಮಾಡಿದ ಮೋಸ. ಜೈಲಿನಿಂದ ತಪ್ಪಿಸಿಕೊಂಡು ಬಂದ ಈತನನ್ನು ಜರಾವಗಳು ಕೊಲ್ಲದೆ ಆಶ್ರಯ ಕೊಟ್ಟಿದ್ದರಲ್ಲದೆ ಅವರದೇ ಸಮುದಾಯದ ಒಂದು ಹುಡುಗಿಯನ್ನು ಕೂಡ ಮದುವೆ ಮಾಡಿ ಕೊಟ್ಟಿದ್ರು. ಆದರೆ ಜರಾವಗಳ ದಾಳಿ ಯೋಜನೆಯನ್ನು ಆತ ಬ್ರಿಟಿಷರಿಗೆ ತಿಳಿಸ್ತಾನೆ. ಈ ವಿಶ್ವಾಸದ್ರೋಹ ಜರಾವಗಳನ್ನು ನಾಗರಿಕ ಸಮಾಜದಿಂದ ಶಾಶ್ವತವಾಗಿ ಅವರು ದೂರ ಉಳಿಯುವಂತೆ ಮಾಡ್ತದೆ. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನ ಸಾಲನ್ನು ಹೇಳಿರುವಂಥದ್ದು. ವಿದ್ಯಾರ್ಥಿಗಳೇ, ಇನ್ನೊಂದು ಟಿಪ್ಪಣಿ 4 ಅಂಕದ ಪ್ರಶ್ನೆ, Nagarikate bareda ಜರವಾ ಚಿತ್ರ. ಈಗೇನು ಉತ್ತರಗಳನ್ನು ಹೇಳಿದ್ದೇನೆ ಅದನ್ನೇ ಸಂಕ್ಷಿಪ್ತವಾಗಿ ಬರೆಯಿರಿ.
ಹಾಗೆ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಾನು ನಿಮ್ಮ Vasanthi Ambalpady. ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಹಾಕ್ತಾ ಇದ್ದೇನೆ. ಇನ್ನು ಮುಂದೆಯೂ ಕೂಡ ಅನೇಕ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ. ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆವಾಗ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆವಾಗ ಯಾವ ಪಾಠವನ್ನು ಹಾಕಿದ್ದೇನೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರ್ತದೆ. ಮುಂದೆ ನೀವು ಒಂದೆರಡು ಅಂಕದ ಒಂದು ಅಂಕದ ಪ್ರಶ್ನೆಗಳನ್ನು ಈಗ ಗಮನಿಸ್ತಾ ಹೋಗೋಣ. Nagarikate ಬರೆದ ಜರವಾ ಚಿತ್ರ ಲೇಖನವನ್ನು ಬರೆದವರು ಯಾರು? ಉತ್ತರ Rahamath tarikere. ಎರಡನೆಯ ಪ್ರಶ್ನೆ, Nagarikate ಬರೆದ ಜರವಾ ಚಿತ್ರ ಯಾವ ಕೃತಿಯ ಲೇಖನ? ಇದು ಅಂಡಮಾನ್ ಕನಸು ಪ್ರವಾಸ ಕಥನದ ಲೇಖನ. ನಾಗರಿಕ ದಾಳಿಯಿಂದ ತತ್ತರಿಸಿ ಹೋದ ಬದುಕು ಯಾವುದು? ಉತ್ತರ ಜರವಾಗಳ ನಾಗರಿಕ ದಾಳಿಯಿಂದ ತತ್ತರಿಸಿ ಹೋದ ಬದುಕು. ಐದನೇ ಪ್ರಶ್ನೆ, ಜರಾವಾಗಳ ಬಗ್ಗೆ ಎಂತಹ ಕಥೆಗಳಿವೆ? ಉತ್ತರ ಚಿತ್ರ ವಿಚಿತ್ರ. ಮುಂದಿನ ಪ್ರಶ್ನೆ, ದ್ವೀಪಮಾಲೆಗಳ ನಾಡು ಯಾರಿಗೆ ಸೇರಿದ್ದು? ಉತ್ತರ ಆದಿವಾಸಿ ಬುಡಕಟ್ಟುಗಳಿಗೆ ಸೇರಿದ್ದು. ಮುಂದಿನ ಪ್ರಶ್ನೆ, ಅಬರ್ದೀನ್ ಕದನ ನಡೆದದ್ದು ಯಾರು ಯಾರಿಗೆ? ಉತ್ತರ ಜರವ ಮತ್ತು ಬ್ರಿಟಿಷರಿಗೆ. ಮುಂದಿನ ಪ್ರಶ್ನೆ, ಬಿಳಿಯರ ಜೊತೆ ಸ್ನೇಹದಿಂದ ಇರಲು ನಿರ್ಧರಿಸಿದವರು ಯಾರು? ಉತ್ತರ ಅಂಡಮಾನಿಗಳು ಮತ್ತು ಓಂಗಿಗಳು. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ಇದು. ಅಬರ್ದೀನ್ ಕದನದಲ್ಲಿ ಮಾರಣ ಹೋಮ ನಡೆದದ್ದು ಯಾರದ್ದು? ಉತ್ತರ ಜರವಾಗಳದ್ದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಹೊಸ ಪಾಠ.